Mysuru Kodagu Lok Sabha ಕ್ಷೇತ್ರಕ್ಕೆ ಈ ಬಾರಿ ಪ್ರತಿಷ್ಠೆಯ ಕ್ಷೇತ್ರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅವರ ತವರು ಕ್ಷೇತ್ರ ಇದು. ಬಹಳ ಅಪರೂಪಕ್ಕೆ ಬಹಳ ಯೋಗ್ಯ ಮತ್ತು ಸಮರ್ಥ ಅಭ್ಯರ್ಥಿಯನ್ನ ನಮ್ಮ ಹೈಕಮಾಂಡ್ AICC ಮತ್ತು KPCC ಪ್ರಕಟ ಮಾಡಿರುವಂಥದ್ದು ಬಹಳ ಸಂತೋಷದಾಯಕ ವಿಚಾರ. ಸನ್ಮಾನ್ಯ ಶ್ರೀ ಎಂ ಲಕ್ಷ್ಮಣ್ ಗೌಡ್ರು, ಎಂ ಲಕ್ಷ್ಮಣ್ ಅಲಿಯಾಸ್ ಎಂ ಲಕ್ಷ್ಮಣ್ರವರು ಬಹಳ ವಾಗ್ಮಿ, ಜನಪರವಾಗಿರುವಂಥವರು ಮತ್ತು ಜಾತ್ಯತೀತ ಮನೋಭಾವನೆಯನ್ನು ಪೂರ್ಣವಾಗಿ ತೊಡಗಿಸ್ಕೊಂಡಿರುವಂಥವರು. ಪಕ್ಷಕ್ಕಾಗಿ ಈ ರಾಜ್ಯ ಮಟ್ಟದಲ್ಲಿ ಅವರು ಭಾಳಷ್ಟು ವಕ್ತಾರರಾಗಿ ಕೆಲಸವನ್ನು ಮಾಡಿ ಕೊಡಗು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಗಿನಲ್ಲಿ 2 MLAಗಳು ಗೆಲ್ಲಲಿಕ್ಕೆ ಸಹಕಾರಿಯಾದಂಥವರು ಮತ್ತು ಎಲ್ಲರ ಜನಾನುರಾಗಿಯಾಗಿ ಜನಗಳಿಗೆ ಭಾಳ ಹತ್ತಿರವಾಗಿರುವಂಥ ಒಬ್ಬರು ಅಭ್ಯರ್ಥಿಗಳವರು. ಹಾಗಾಗಿ ಅವರು ಈ ಸಂದರ್ಭದಲ್ಲಿ ಗೆಲ್ಲಬೇಕು. ಅವರು ನಮಗೆ ಈ ಏಪ್ರಿಲ್ 26ರಂದು ಇರುವಂಥ MP ಎಲೆಕ್ಷನ್ನಲ್ಲಿ ಅವರು ಗೆಲ್ಲಬೇಕು. ಎಲ್ಲ ಜಿಲ್ಲೆಯ ಎಲ್ಲ ಜನತೆ ಕೂಡ ಭಾಳ ಹರ್ಷದಾಯಕವಾಗಿದ್ದಾರೆ ಮತ್ತು ಅವರ ಸೇವೆ ನಮಗೆ ಭಾಳ ಅಗತ್ಯ ಇದೆ. ಹಿಂದಿನ MP ಅವರು ಬರೇ ಅವರು ಸುಳ್ಳು ಆಶ್ವಾಸನೆಯನ್ನು ಹೇಳ್ತಾ, ಸುಳ್ಳು ಭರವಸೆಗಳನ್ನು ಕೊಡ್ತಾ ಯಾವುದೇ ಕೆಲಸಗಳನ್ನು ಮಾಡದೇ ಇರುವಂಥದ್ದು ಜನತೆಗೆ ಗೊತ್ತಾಗಿದೆ. ಹಾಗಾಗಿ ಇವ್ರ ಮೂಲಕ ನಾವು ನಮ್ಮ ಕೊಡಗಿನ ಸಮಸ್ಯೆಗಳು ಏನಿದೆ ಅದನ್ನ ನಾವು ಬಗೆಹರಿಸ್ಕೊಳ್ಬೇಕು. ಮತ್ತು ವನ್ಯಪ್ರಾಣಿಗಳು ಮತ್ತು ಮಾನವ ಸಂಘರ್ಷ ಇರುವಂಥ ಬಹುತೇಕ ಸಮಸ್ಯೆ ಮತ್ತು ತೋಟದ ನಮ್ಮ ಕೃಷಿ ಬೆಳೆಗಳಿಗೆ ಬೆಲೆ ಇಲ್ಲದೆ ಬಹಳ ತೊಂದರೆ ಆಗಿರುವಂಥದ್ದು. ಆಮೇಲೆ ಈ ಒಂದು ಕೊರೋನಾ ನಂತರ ಕೇಂದ್ರ ಸರ್ಕಾರದ ವೈಫಲ್ಯ ಆಡಳಿತದಿಂದ ಉದ್ಭವಿಸಿರುವಂಥ ಬಹಳಷ್ಟು ಸಮಸ್ಯೆಗಳು. ಇವತ್ತು ಉದ್ಯಮಿಗಳು ತೀವ್ರ ಸಂಕಷ್ಟದಲ್ಲಿದ್ದಾರೆ, ಅವ್ರಿಗೆ ಬಿಸ್ನೆಸ್ಸೇ ಇಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿದ್ದಾರೆ. ಹಾಗೆಯೇ ಪ್ರವಾಸೋದ್ಯಮ ಪೂರ್ಣವಾಗಿ ಕುಂಠಿತ ಆಗಿದೆ.
ನಾವು ಸುಮಾರು ಮುಕ್ಕಾಲು ಭಾಗ ಈ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮದಲ್ಲಿ ನೇರವಾಗಿ ಮತ್ತು ಪರೋಕ್ಷವಾಗಿ ಅವಲಂಬಿತ ಆಗಿರುವಂಥ ಒಂದು ಜಿಲ್ಲೆಯಲ್ಲಿ ಪ್ರವಾಸೋದ್ಯಮವನ್ನು ನಾವು ಉತ್ತೇಜನಗೊಳಿಸಬೇಕಾಗಿದೆ. ಹಾಗಾಗಿ ಎಲ್ಲ ಸಮಸ್ಯೆಗಳಿಗೆ ಮದ್ದು ಅಂತ ಹೇಳಿದ್ರೆ ಶ್ರೀ ಎಂ ಲಕ್ಷ್ಮಣರವರನ್ನು ನಾವು ಲೋಕಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಿಕೊಳ್ಳೋದು. ಹಾಗಾಗಿ ನಾನು ಕೊಡಗು ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಯ ಎಲ್ಲ ಸಮಸ್ತ ಮತದಾರರಲ್ಲಿ ವಿನಂತಿಸ್ಕೊಳ್ತೇನೆ, ಈ ಒಂದು ಯೋಗ್ಯ ಅಭ್ಯರ್ಥಿಯನ್ನು ನಾವು ಗೆಲ್ಲಿಸ್ಕೋಬೇಕು ಅಂತೇಳಿ ನಾನು ವಿನಮ್ರವಾಗಿ ಕೇಳ್ಕೊಳ್ತೇನೆ.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದಿಂದ ಸನ್ಮಾನ್ಯ ಲಕ್ಷ್ಮಣ್ ಗೌಡರವನ್ನು ಅಧಿಕೃತವಾಗಿ ಇವತ್ತು ಘೋಷಣೆ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ನಮಗೆ ಇವತ್ತು ಅತ್ಯುತ್ತಮ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಕೊಟ್ಟಿರ್ತಾರೆ. ಶ್ರೀ ಲಕ್ಷ್ಮಣ್ ಗೌಡರು ಸ್ವತಃ BE civil ಪದವೀಧರರು ಮಾತ್ರ ಅಲ್ಲದೆ ಕರ್ನಾಟಕ ರಾಜ್ಯದ ಈ ರಾಷ್ಟ್ರದ ಪ್ರತಿಷ್ಠಿತ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್, ಯಾವುದು ಸರ್ ಎಂ ವಿಶ್ವೇಶ್ವರಯ್ಯನವರು ಕಟ್ಟಿದಂತಹ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಸಂಸ್ಥೆಯ ಅಧ್ಯಕ್ಷರಾಗಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಿಗೆ ಮೈಸೂರು ನಗರಾಭಿವೃದ್ಧಿ ಇದರದ ಅಧ್ಯಕ್ಷರಾಗಿ ಭಾಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಭಾಳ ಉತ್ತಮವಾದ ಅಭ್ಯರ್ಥಿಯನ್ನು ನಮಗೆ ಕಾಂಗ್ರೆಸ್ ಪಕ್ಷ ಕೊಟ್ಟಿರುವುದಕ್ಕಾಗಿ ಮತ್ತು ಜನಸೇವಕರು ಹೌದು, ಜನರಿಗೆ ಎಟುಕವಾದ ಜನಪ್ರತಿನಿಧಿಗಳೇ ಆಗಿ ಇವರು ಹೊರಹೊಮ್ಮುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಇವತ್ತು ಕೊಡಗಿನ ಹೆಬ್ಬಾಗಿಲು ಆನೆ ಚೌಕರಿಗೆ ಅವರು ಬಂದು ಅದ್ಭುತ ಸ್ವಾಗತವನ್ನು ನಾವೆಲ್ಲರೂ ಸೇರಿಕೊಟ್ಟಿದ್ದಾರೆ. ನಮ್ಮ ಉಭಯ ಶಾಸಕರುಗಳು ಹಾಜರಿದ್ದು ಅವರಿಗೆ ಭವ್ಯ ಸ್ವಾಗತವನ್ನು ಕೊಟ್ಟು ಎಲ್ಲರೂ ಅವರಿಗೆ ಶುಭವನ್ನು ಹಾರೈಸಿದ್ದಾರೆ. ಖಂಡಿತವಾಗಿ ಅವರು ಗೆಲುವು ಸಾಧಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಜನರಿಗೆ ಯಾವುದೊಂದು ಸುಳ್ಳೊಡೆದು ಮೋಡಿ ಮಾಡುವ ಮೋದಿ ಸರ್ಕಾರ ಬೇಕು, ನುಡಿದಂತೆ ನಡೆಯುವ ಕಾಂಗ್ರೆಸ್ ಸರ್ಕಾರ ಬೇಕು. ಯಾವುದೊಂದು ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಕೇವಲ 8 ತಿಂಗಳಲ್ಲಿ ತಾವು ಏನೊಂದು ಘೋಷಣೆ ಮಾಡಿದ 5 ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡಿದ್ರಲ್ಲದೆ ಇವತ್ತು ನಮ್ಮ ಉಭಯ ಶಾಸಕರುಗಳು ಕೊಡಗಿಗೆ ಸುಮಾರು 650 ಕೋಟಿ ರೂಪಾಯಿ ಹಣಗಳನ್ನು ಅನುದಾನ ತಂದು ಈಗಾಗಲೇ ಎಲ್ಲ ಕಾಮಗಾರಿಗಳು ಪ್ರಗತಿಯಲ್ಲಿದೆ. ಅದೇ ರೀತಿ ತಾವು ಬಿಡುಗಡೆ ಮಾಡಿದ ಹಣದ ಶ್ವೇತಪತ್ರವನ್ನು ಸಹ ಅವರು ಹೊರಡಿಸಿದ್ದಾರೆ. ಅದರಿಂದ ಸುಳ್ಳೊಡೆಯ ಸರ್ಕಾರ ಇದಲ್ಲ, ಕೆಲಸ ಮಾಡುವ ಸರ್ಕಾರ ಇದು ಅಂತೇಳಿ 8 ತಿಂಗಳಲ್ಲಿ ಸಾಬೀತು ಮಾಡಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಚುನಾವಣೆಯು ಸಹ ಭಾಳ ಯಶಸ್ವಿಯಾಗಿ ಸಾಗ್ತದೆ ಅಂತೇಳಿ ನನಗೆ ಅನ್ನಿಸ್ತದೆ.
ಮತಬಾಂಧವರಿಗೆ ಮತ್ತು ಜನಸಾಮಾನ್ಯರಿಗೆ ನನ್ನ ನಮಸ್ಕಾರ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಕಾಂಗ್ರೆಸ್ ಪಕ್ಷ ಗುರುತಿಸಿ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ನನ್ನ ಅಭ್ಯರ್ಥಿಯನ್ನಾಗಿ ಮಾಡಿರುವಂಥದ್ದಕ್ಕೆ ನಾನು ನಮ್ಮ ಹೈಕಮಾಂಡ್ಗೆ ಮತ್ತು KPCC ಅಧ್ಯಕ್ಷರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಈ ಭಾಗದ ಎಲ್ಲ MLAಗಳಿಗೆ, 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ MLAಗಳಿಗೆ ನಾನು ಆಭಾರಿಯಾಗಿದ್ದೇನೆ. ನನ್ನ ಕೃತಜ್ಞತೆಗಳನ್ನು ನನ್ನ ಕೆಲಸಗಳ ಮೂಲಕ ನಾನು ಸಲ್ಲಿಸುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾನು ಮಾಡ್ತೀನಿ.
25 ವರ್ಷ ಮತ್ತು 20 ವರ್ಷ ನಂತರ ಕೊಡಗು ಜಿಲ್ಲೆಗೆ ಮುಕ್ತಿ ಸಿಕ್ಕಿರುವಂಥದ್ದು ನಾವು 2023 ಅಸೆಂಬ್ಲಿ ಚುನಾವಣೆಯಲ್ಲಿ ನೋಡಿದ್ದೇವೆ. ನಾನು ಖುದ್ದಾಗಿ 2 ಕ್ಷೇತ್ರಗಳಿಗೆ ಇಬ್ಬರು MLAಗಳ ಜೊತೆ ನಾನು ಮೂರು ಮೂರು ದಿವಸ ಹೋಗಿದ್ದೀನಿ. ಎಲ್ಲ ಪಂಚಾಯತಿಗಳಿಗೆ ನನ್ನ ಕರ್ಕೊಂಡು ಹೋಗಿದ್ದಾರೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವ್ರ ಜೊತೆ ಇದ್ದು ಜನಸಾಮಾನ್ಯರಿಗೆ ಯಾವ ರೀತಿ ನಮ್ಮ MLAಗಳು, ಹೊಸ MLAಗಳು ಸ್ಪಂದಿಸ್ತಾರೆ ಅನ್ನುವಂಥದ್ದು ನಾನು ಖುದ್ದಾರೆ ಕಣ್ಣಾರೆ ನೋಡಿ ಕಿವಿಯಾರೆ ಕೇಳಿರುವಂಥದ್ದು ನಾನು ನೋಡಿದ್ದೀನಿ. ಸುಮಾರು 300-350 ಕೋಟಿ ಹಣವನ್ನು ಬರೀ ಕೇವಲ 8-10 ತಿಂಗಳಲ್ಲೇ ತಗೊಂಬಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿ, ಶಂಕುಸ್ಥಾಪನೆ ಮಾಡಿ, ಪೂಜೆ ಮಾಡಿ, ಕಾರ್ಯಕ್ರಮಗಳನ್ನ ಕಾರ್ಯಗತ ಮಾಡಿರುವಂಥದ್ದು ಕಣ್ಣಾರೆ ನಾನು ನೋಡಿದ್ದೀನಿ. 24/7 ಇಬ್ಬರು MLAಗಳು, ಪೊನ್ನಣ್ಣ ಸಾರು ಮತ್ತು ನಮ್ಮ ಮಂತ್ರಗೌಡರು ಸಾರು ಇಬ್ಬರೂ ಕೆಲಸ ಮಾಡ್ತಾಯಿದ್ದಾರೆ. ಜನಸಾಮಾನ್ಯರು ಈಗ ಅರ್ಥ ಆಗ್ತಾ ಇದೆ, ಕೊಡಗು ಜಿಲ್ಲೆಗೆ ಈ ರೀತಿ MLAಗಳು ಕೆಲಸ ಮಾಡುವಂಥದ್ದಕ್ಕೆ ಅವಕಾಶ ಇದೆಯಾ ಇತ್ತಾ ಅನ್ನುವಂಥದ್ದು ಈಗ ಅರ್ಥ ಮಾಡ್ಕೋತಾ ಇದ್ದಾರೆ, ಅರ್ಥ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ MP ಅಭ್ಯರ್ಥಿಯನ್ನು, ಲೋಕಸಭಾ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥದ್ದು ಮಾಡ್ತಾರೆ ಅನ್ನುವಂಥದ್ದು ನನಗೆ ನಂಬಿಕೆ ಇದೆ. ನಮಗೆ ಈ ಲೋಕಸಭಾ ಅಭ್ಯರ್ಥಿ ಗೆಲ್ಲಿಸುವುದರ ಮೂಲಕ ಕಳೆದ 10 ವರ್ಷಗಳ ಆ್ಯಂಟಿ ಇನ್ಕಂಬೆನ್ಸಿ ಏನಿತ್ತು, ಏನು ಕಿಡಿ ಒತ್ತಿಸುವಂಥ ಒಂದು ವ್ಯವಸ್ಥೆ ಏನಿತ್ತು, ಅದಕ್ಕೆ ಮುಕ್ತಿ ಕಾಣಬೇಕು. ಕಳೆದ 10 ತಿಂಗಳಿಂದ ಕೊಡಗು ಜಿಲ್ಲೆನಲ್ಲಿ ಎಲ್ಲಾದರೂ ಕಮ್ಯುನಲ್ ವೈಲೆನ್ಸ್ ಕಂಡಿದ್ದೀರಾ ನೀವು? ಹಿಂದೂ ಮುಸ್ಲಿಮ್ಸ್, ದಲಿತರು ಮುಸ್ಲಿಮ್ಸ್, ಇನ್ನೇನೋ upper community versus lower community ಎನ್ನುವಂಥದ್ದು ಒಂದು ಕಿಡಿ ಒತ್ತಿಸುವಂಥದ್ದು ಬಿಟ್ಟರೆ ಬೇರೆ ಏನೂ ಆಗ್ತಾ ಇರಲಿಲ್ಲ. ಈಗ ಕಳೆದ 10 ತಿಂಗಳಿಂದ ನೀವು ಕೇಳ್ತಾ ಇರುವಂಥದ್ದು, ನೋಡ್ತಾ ಇರುವಂಥದ್ದು ಬರೀ ಅಭಿವೃದ್ಧಿ ಮಾತ್ರ, ಅಭಿವೃದ್ಧಿ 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 ಅಷ್ಟೇ. ಪೊನ್ನಣ್ಣ ಅವರು ಮತ್ತು ಮಂತರ್ಗೌಡರು ಇಬ್ಬರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭಾಳ ಕ್ಲೋಸ್ ಇದ್ದಾರೆ. ಎಲ್ಲ ಕೆಲಸಗಳನ್ನು, ಯೋಜನೆಗಳನ್ನು ತರುವಂಥದ್ದಕ್ಕೆ ಅವ್ರಿಗೆ ಶಕ್ತಿ ಇದೆ. ಇವತ್ತು ಯೋಜನೆ ಪ್ರಸ್ತಾವನೆ ಅದು ನಾಳೆನೇ ಸ್ಯಾಂಕ್ಷನ್ ಆಗುತ್ತೆ, ನಾಡಿದ್ದೇ ಅದು ಕಾರ್ಯರೂಪಕ್ಕೆ ಬರುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿರುವಂಥದ್ದು ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಅದಕ್ಕೆ ನಾನು ಕೈ ಜೋಡಿಸುವಂಥದ್ದಕ್ಕೆ ಅವಕಾಶವನ್ನು ದಯಮಾಡಿ ಕೊಡಗಿನ ಜನತೆ ಮಾಡಿಕೊಡ್ಬೇಕು. ನಾನು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆದ ತಕ್ಷಣ ಆಕಾಶನೇ ತಗೊಂಬಂದು ಕೆಳಗಡೆ ಇಡಿಸ್ತೀನಿ ಅಂತ ಹೇಳ್ತಾ ಇಲ್ಲ. ಮೆಂಬರ್ ಆಫ್ ಪಾರ್ಲಿಮೆಂಟ್ಗೆ ಏನು ವ್ಯಾಪ್ತಿ ಇದೆ, ನನ್ನ ವ್ಯಾಪ್ತಿನಲ್ಲಿ ಏನೆಲ್ಲ ಮಾಡ್ಬೋದು ಕೊಡಗಿಗೆ ಅನ್ನುವಂಥದ್ರ ಬಗ್ಗೆ ನಾವು ಇವತ್ತು ಮಧ್ಯಾಹ್ನ 3 ಗಂಟೆಗೆ ಪತ್ರಿಕಾ ಸಂವಾದ ಇದೆ. ನಾವು MLAಗಳ ಮೂಲಕ ನಾವು ಒಂದು ಸಂವಾದವನ್ನು ಏರ್ಪಾಡು ಮಾಡಿದ್ದೀವಿ. ನಾವು ಅಲ್ಲಿ ಚರ್ಚೆ ಮಾಡ್ತೀವಿ, ಅಲ್ಲಿ ಹೇಳ್ತೀವಿ ನನ್ನ ವಿಷನ್ ಏನು, ನನ್ನ ಮುಂದಿನ ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಹೇಗಿರುತ್ತೆ ಅನ್ನುವಂಥದ್ರ ಬಗ್ಗೆ ನಾವು ಅಲ್ಲಿ ಚರ್ಚೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ನನಗೆ ನಮ್ಮ ಕೊಡಗು ಕಾಂಗ್ರೆಸ್ ಸಮಿತಿಯಿಂದ ಎಲ್ಲರೂ ಸೇರಿ ನನಗೆ welcome ಮಾಡ್ತಾ ಇರುವಂಥದ್ದಕ್ಕೆ ನಾನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಮುಂದಿನ ಹಾದಿಗೆ ನಾವು ಹೋಗುವಂಥದ್ದಕ್ಕೆ ಅವಕಾಶವನ್ನು ಕೇಳ್ತಾ ಇದ್ದೀನಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.